ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಟ್ರೈನು, ಟ್ರೈನ್ ಅಲ್ಲಿ ಅಪ್ಪ ಮಗ ಕುತ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಎಲ್ಲ ಬೇರೆ ಪ್ಯಾಸೆಂಜರ್ಸ್ ಇದ್ದಾರೆ. ಈ ಮಗ ಇದಾನಲ್ಲ, ಪುಟ್ಟ ಮಗ, ಒಂದು ಐದಾರು ವರ್ಷ ಇರ್ಬೋದು. ಏನ್ ತೀಟೆ ಅಂದ್ರೆ ತೀಟೆ. ಟ್ರೈನ್ ಮೂವ್ ಆಗ್ತಾ ಇದ್ರೆ ಯಾರ್ದೋ ಜುಟ್ಟು ಕೀಳ್ತಾನೆ, ಇನ್ಯಾರ್ದೋ ಬಟ್ಟೆ ಎಳಿತಾನೆ, ಇನ್ಯಾರ್ಗೋ ಹೊಡೆದು ಬಿಟ್ಟು ಬರ್ತಾನೆ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಕಿರಿಸ್ತಾ ಇದ್ದಾನೆ, ಹಿಂಗೆ ಒಂದೊಂದೆಲ್ಲ ಅವತಾರ ಅವನು. ಸರಿ, ಈ ಮಗು ಒಂದೊಂದು ತೀಟೆ ಮಾಡಿದಾಗ್ಲೂ ಅವರಪ್ಪ ಮಗುನ್ ಬೈಬೇಕು ತಾನೆ, ಬೈತಾ ಇಲ್ಲ. ಪ್ರತಿ ಸರಿ ಆ ಮಗು ಒಂದ್ ತೀಟೆ ಮಾಡಿದಾಗ್ಲೂ ಸುಮ್ನೆ ಮೆತ್ತಗೆ ರಮೇಶ ಕೂಲ್ ಡೌನ್ ಇಷ್ಟೇ. ಇನ್ಯಾರನ್ನೋ ಹೋಗಿ ಅವನು ಪಟಕ್ ಅಂತ ಹೊಡೆದ್ಬಿಟ್ಟು ಬರ್ತಾನೆ. ಅವ್ರು ಬೇಜಾರ್ ಮಾಡ್ಕೊಂಡಿದ್ರೆ ಇವ್ರ ಅಪ್ಪ ಇಲ್ಲಿ ಕುತ್ಕೊಂಡು ರಮೇಶ ಕೂಲ್ ಡೌನ್ ಅಂತಾನೆ. ಇನ್ಯಾರ್ದೋ ಜುಟ್ಟು ಎಳೆದ್ಬಿಟ್ಟು ಬರ್ತಾನೆ, ಅವ್ರು ಬೈತಾ ಇದ್ರೆ ಇಲ್ಲಿ ಇವ್ರಪ್ಪ ಕುತ್ಕೊಂಡು ರಮೇಶ ಕೂಲ್ ಡೌನ್ ಅಂತಾನೆ. ಎಲ್ಲ ಇಷ್ಟೇ. ಸರಿ, ಒಂದು ಸ್ವಲ್ಪ ಹೊತ್ತಾಯ್ತು, ಅಲ್ಲಿ ಕೂತಿರೋ ಜನಗಳಿಗೆ ಸಿಕ್ಕಾಪಟ್ಟೆ ಇರಿಟೇಷನ್ ಶುರುವಾಗೋಯ್ತು. ಒಬ್ರು ಹೇಳಿದ್ರು, ಅಲ್ಲ ರೀ, ಆ ಮಗು ಅಷ್ಟೊಂದು ತೀಟೆ ಮಾಡ್ತಾ ಇದೆ, ಅದಕ್ಕೆ ನಾಲ್ಕು ಬಾರಿಸಿ ಬುದ್ಧಿ ಹೇಳೋದ್ ಬಿಟ್ಟು ಎರಡೆರಡು ನಿಮಿಷಕ್ಕೂ Ramesh cool down, Ramesh cool down ಅಂದ್ರೆ ಆ ನಿಮ್ ಮಗ ರಮೇಶ ಸುಮ್ಮನೆ ಇರ್ತಾನೇನ್ರಿ? ತಕ್ಷಣ ಅವ್ರಂದ್ರು, ಸಾರ್ ಬೇಜಾರ್ ಮಾಡ್ಕೋಬೇಡಿ ಸರ್, ರಮೇಶ ಅನ್ನೋದು ನನ್ನ ಹೆಸರು ಸರ್ ಅಂತ. ಅರ್ಥ ಆಯ್ತಲ್ಲ? ಅಂದ್ರೆ ಮಗು ಪ್ರತಿ ತೀಟೆ ಮಾಡಿದಾಗ್ಲೂ ಅವರಪ್ಪ ಮಗುನ್ ಬೈಯೋದ್ ಬಿಟ್ಟು ಅವನ ಬಗ್ಗೆ ಅವನೇ ಅನ್ಕೋತಾ ಇದ್ದಾನೆ, ಕೂಲಾಗಿರೋ ಕೂಲಾಗಿರೋ, ಇದನ್ನ ಕಳ್ಕೊಬೇಡ, ಟೆಂಪರ್ ಕಳ್ಕೊಬೇಡ, ಕೋಪ ಮಾಡ್ಕೋಬೇಡ ಅಂತ. ಚೆನ್ನಾಗಿದೆಲ್ಲ ಜೋಕಿದು ಸ್ನೇಹಿತರೆ. ಹಾಗೆ ಪ್ರಪಂಚದಲ್ಲಿ ನಾವೂನುವೆ ಎಷ್ಟೊಂದು ಜನ ನಮ್ಗೆ ಈ ತರ irritate ಮಾಡ್ತಿರ್ತಾರೆ. ಅವ್ರಿಗೆಲ್ಲ ಬುದ್ಧಿ ಹೇಳ್ತಾ ಕುತ್ಕೊಂಡ್ರೆ ನಮ್ ಜೀವನ ಎಲ್ಲ ಅದಕ್ಕೆ ಆಗೋಗುತ್ತೆ ಅಷ್ಟೇ. ನಾವು ಬೇಜಾರಾಗಿರ್ತೀವಿ, ಅವರು ಬುದ್ಧಿ ಹೇಳೋದ್ರಲ್ಲಿ ಅವರು ಬೇಜಾರ್ ಮಾಡ್ಕೋತಾರೆ. ಆದ್ರಿಂದ ಬೇರೆಯವ್ರು irritate ಮಾಡಿದ್ರೆ ಸುಮಾರು ಸರಿ ಸುಮ್ನೆ ನಮ್ಮ ಹೆಸರು ಹೇಳ್ಕೊಂಡು ನಾವೇ ಕೂಲ್ ಡೌನ್ ಕೂಲ್ ಡೌನ್ ಅಂತ ನಾವೇ ಕೂಲ್ ಆಗಿ ಇದ್ಬಿಟ್ರೆ ನಾವು ಸಮಾಧಾನವಾಗಿರ್ತೀವಿ, ಅವರು ಸಮಾಧಾನವಾಗಿರ್ತಾರೆ, ಪ್ರಪಂಚ ಎಲ್ಲ ಸಮಾಧಾನವಾಗಿರುತ್ತೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening.